ಆಂಜನೇಯ, ನೀನ್ ನನ್ಗೊಂದ್ ಮಾತ್ ಕೊಡ್ಬೇಕು.
ಏನಮ್ಮ?
ನೀನ್ ಯಾವಾಗ್ಲೂ ನನ್ ಜೊತೆನೇ ಇರ್ಬೇಕು.
ಭಯವನ್ನು ಬಿಡು ನನ್ನ ಮಗುವೆ, ನಾನು ಎಂದು ನಿನ್ನ ಹಿಂದೆ ಇರು.
ದೇಶದಾದ್ಯಂತ ಇವತ್ತು ಹನುಮ ಜಯಂತಿ ಸಂಭ್ರಮಾಚರಣೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯ ಚೋಳರ ಓಣಿಯಲ್ಲೂ ಕೂಡ ಒಂದು ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಹನುಮ ಜಯಂತಿಯನ್ನು ಆಚರಿಸಲಾಗ್ತಾ ಇದೆ. ಸಾಕಷ್ಟು ಭಕ್ತಾದಿಗಳು ಈಗಾಗಲೇ ಇಲ್ಲಿ ಧಾವಿಸಿದ್ದಾರೆ. ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಪ್ರಸಾದ ಕೂಡ ಇಲ್ಲಿ ನಡೀತಾ ಇದೆ. ಬನ್ನಿ, ಅದರ ಅಂಗವಾಗಿ ಇಲ್ಲಿ ಆಯೋಜಕರಿಗೆ ಮಾತನಾಡೋಣ. ಸರ್, ಇವತ್ತಿನ ಈ ವಿಶೇಷ ದಿನದ ಅಂಗವಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ಹನುಮಾನ್ ಜಯಂತಿಯ ಶುಭಾಶಯಗಳು. ಈ ವರ್ಷ ವರ್ಷ ಹನುಮಾನ್ ಜಯಂತಿ ವಿಜೃಂಭಣೆಯಿಂದ ಆಚರಿಸ್ಕೊಂತ ಬರ್ತಾ ಇದ್ದೇವೆ. ಓಣಿಯ ಎಲ್ಲ ಜನ ಸಹಕಾರ, ಪ್ರಸಾದಕ್ಕೆ ಬರುವಂತ ಎಲ್ಲಾ ವ್ಯವಸ್ಥೆಗಳನ್ನು ಜನ ಬಹಳ ಚೆನ್ನಾಗಿ ಮಾಡ್ರಿಪ್ಪ ಅಂತ ಸಪೋರ್ಟ್ ಇಂದ ಕೊಟ್ಟೆ ಕೊಡ್ತಾರೆ. ದವಸ ಧಾನ್ಯ, ಹಣ ಎಲ್ಲ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಕೊಟ್ಟೆ ಕೊಡತ್ತಾರೆ. ಇದಕ್ಕಾಗಿ ಅವ್ರ ಜನ ಹೆಂಗ್ ಭಕ್ತರು ಹೆಂಗ ಸಹಕರಿಸಕತ್ತಾರ, ಆ ತರ ಬೆಳಿತಾ ಹೊಂಟೈತಿ ಅದ. ಇದಕ್ಕಾಗಿ ಎಲ್ಲಾರು ಬರ್ರಿ, ಪ್ರಸಾದ ತಗೊಂಡೋಗ್ರಿ ಅಂತೇಳಿ ನಮಸ್ಕಾರ ಹೇಳ.
ಎಲ್ಲ ಭಕ್ತಾದಿಗಳ ಒಂದು ಸಹಾಯ, ಅವರು ತನು ಮನ ಧನದಿಂದ ಹೃತ್ಪೂರ್ವಕವಾಗಿ ಭಕ್ತಿಯಿಂದ ನಮ್ಗೇನು ದವಸ ಧಾನ್ಯ ಎಲ್ಲ ಕೊಡ್ತಾರ. ಅದರಿಂದ ನಾವು ಈ ತರ ವರ್ಷದಿಂದ ವರ್ಷಕ್ಕೆ ಇನ್ನೂ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಂತ ಹೋಗ್ತಾ ಇದೀವಿ. ವೀರಾಂಜನೇಯ ಸ್ವಾಮಿ ಎಲ್ಲಾ ಭಕ್ತರಿಗೂ, ಎಲ್ಲಾ ದಾನಿಗಳಿಗೂ, ಎಲ್ಲಾ ಸೇವಕರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ಹನುಮಾನ್ ಜಯಂತಿಯ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ಈ ವಿಶೇಷ ಕಾರ್ಯಕ್ರಮ ಬಗ್ಗೆ ಏನ್ ಹೇಳ್ತೀರ?
ಇದು ವಿಶೇಷ ಕಾರ್ಯಕ್ರಮ ಇವತ್ತು ಹನುಮಂತ ಹನುಮ ಜಯಂತಿ ಅಂಗವಾಗಿ ಮತ್ತು ಏತಿ ಸಾರ್ವಜನಿಕರಿಗೆ ಪ್ರಸಾದದ ಊಟದ ವ್ಯವಸ್ಥೆ ಮಾಡಿದ್ದೇವೆ. ಇದು ವರ್ಷ ವರ್ಷ ಮಾಡ್ಕೊಂತ ಬಂದಿದ್ದೀವಿ. ಈ ವರ್ಷ ಸ್ವಲ್ಪ ಅದಕ್ಕೆ ಹೆಚ್ಚಿಂದ ಮಾಡಿದ್ದೀವಿ. ಮತ್ತೇನೈತ್ರಿ, ಇದು ಈಗ ಹತ್ತು ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಹಂಗಾಗಿ ಪ್ರತಿ ವರ್ಷ ನಮ್ಮ ಹುಡುಗರ ಟೀಮ್ ಎಕ್ದಮ್ ಸಾಲಿಡ್ ಟೀಮ್ ಐತಿ. ಎಲ್ಲ ಊಟ ಗೀಟ ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಅಷ್ಟು ಫಸ್ಟ್ ಕ್ಲಾಸ್ ಮಾಡ್ಕೊಂಡು ಹೋಗ್ತಾರೆ.
ಬಂದಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರ?
ಬಂದಂತ ಭಕ್ತಾದಿಗಳಿಗೆ ನಾವು ಹನುಮ ಜಯಂತಿದ ಶುಭ ಕೋರ್ ಕೋರೋದ್ರಿಂದ ಅವ್ರಿಗೇನೈತಿ ಎಲ್ಲಾರು ಅನ್ನ ಪ್ರಸಾದ ಎಲ್ಲಾರು ಸ್ವೀಕರಿಸಿ ವಿನಂತಿ ಮಾಡ್ತೇವೆ ಎಲ್ಲ.
ಇಂದು ವೀರಾಪುರ ಓಣಿ ಹಾಗೂ ಚೋಳನವರ ಓಣಿಯ ಎಲ್ಲ ಭಕ್ತಾದಿಗಳು ಸೇರಿ ವೀರಾಂಜನೇಯ ದೇವಸ್ಥಾನದ ಅದ್ದೂರಿ ತೊಟ್ಟಿಲೋತ್ಸವ ಹಾಗೂ ಮಾರುತಿ ದೇವರ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನ ಎಲ್ಲ ತಾಯಂದಿರು ಹಾಗೂ ಈ ವೀರಾಪುರ ಓಣಿ, ಸಿದ್ದನಪೇಟೆ, ಪಾಟೀಲ್ ಗಲ್ಲಿ, ಚೋಳನವರ ಓಣಿಯ ಎಲ್ಲ ಸಮಸ್ತ ನಾಗರಿಕರು ಸೇರಿ ಅದ್ದೂರಿಯಾಗಿ ಇಂದು ಈ ಹನುಮ ಜಯಂತಿ ಕಾರ್ಯಕ್ರಮವನ್ನ ಆಚರಿಸ್ತಾ ಇದ್ದಾರೆ. ಮೂರ್ನಾಲ್ಕು ದಿನಗಳಿಂದ ಸತತವಾಗಿ ನಿರಂತರವಾಗಿ ಎಲ್ಲ ಭಕ್ತಾದಿಗಳು ತಮ್ಮ ಕೆಲಸ ಕಾರ್ಯಗಳನ್ನ ಬದಿಗಿ ಬದಿಗಿಟ್ಟು ಇಂದಿನ ಈ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಆ ವರವೀರ ಮಾರುತಿ ದೇವರು, ಆ ಭಗವಂತ ಎಲ್ಲರಿಗೂ ಸಕಲ ಅಷ್ಟ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಜೈ ಹನುಮಾನ್.
ಹನುಮ ಜಯಂತಿ ಇದೆ, ಇದ್ರ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಈ ಪ್ರತಿ ವರ್ಷದಂತೆ ನಾವು ಈ ಹನುಮ ಜಯಂತಿಯನ್ನ ಆ, ವಿಜೃಂಭಣೆಯಿಂದ ಆಚರಿಸ್ತೀವಿ. ಈ ವೀರಾಪುರ ಓಣಿ ಮ- ಹನುಮ ಹನು ವೀರಾಪುರ ಓಣಿ ಒಳಗ ಹನುಮ ಹನುಮಂತ ದೇವಸ್ಥಾನ ಇದೆ ರೀ. ಇಲ್ಲಿ ಬೇಡಿದ ಅವರ ಭಕ್ತರು ಏನೇನ್ ಬೇಡ್ತಾರ ಅದೆಲ್ಲ ಆ ಈಡೇರಿಸುವಂತ ಆ ಹನುಮಪ್ಪ ಇದಾನೆ ಇಲ್ಲಿ. ಅದಕ್ಕೋಸ್ಕರ ಆ ಎಲ್ಲರೂ ಭಕ್ತಿಯಿಂದ ಇಲ್ಲೇ ಬಂದು ಪೂಜೆನ ಆಚರಿಸ್ತಾರೆ.
ಮಾತಾಡ್ತಾರೆ.